Hi friends, welcome back to my channel. ನೀವು ನೋಡ್ತಾ ಇದ್ದೀರಾ sanju village vlogs. ನಾನಿವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ನಮ್ಮ ಅತ್ತಿಗೆಯರಿಗೆ ಕಾಯಿ ಕಣ ಕೊಡೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಒಂದು ಫಂಕ್ಷನ್ ಇತ್ತು, ಅಲ್ಲಿ ಮುಗಿಸ್ಕೊಂಡು ಊಟ ಎಲ್ಲ. ಸೊ ಇವಾಗ ಹೋಗ್ತಾ ಇದ್ದೀವಿ. ನಮ್ಮ ಅತ್ತೆನೂ ಕೂಡ ಬರ್ತಾ ಇದ್ದಾರೆ ನಮ್ಮ ಜೊತೆ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರಾದ್ರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿನ್ನೆ ವ್ಲಾಗ್ನೇ ಇದರಲ್ಲೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಯಾಕೆಂತಂದರೆ ನಿನ್ನೆ ಈ ವಿಡಿಯೋಸ್ನ ಹಾಕಿದರೆ ವಿಡಿಯೋ ಲಾಂಗ್ ಆಗ್ತಾಯಿತ್ತು. ಸೊ ಹಾಗಾಗಿ ಇದನ್ನು ಟೂ ಭಾಗ ಮಾಡಿಕೊಂಡು ಇವತ್ತು ಹಾಕ್ತಾಯಿದ್ದೀನಿ. ಇವಾಗ ಎಲ್ಲ ತೊಗೊಳ್ಳೋಣ, ಹಣ್ಣ, ಫ್ರೂಟ್ಸು, ಕಾಯಿ ಕಣಕ್ಕೆ ಏನೇನು ಬೇಕೋ ಅದನ್ನೆಲ್ಲ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಮಾರ್ಕೆಟ್ಗೆ ನಾನು ಮತ್ತು ಹಸ್ಬೆಂಡು ಬಂದಿದ್ದೀವಿ. ನಮ್ಮ ಅತ್ತೆನ ಶೋರೂಮ್ ಹತ್ರನೇ ಬಿಟ್ಬಿಟ್ಟು ಬಂದ್ವಿ. ಇವಾಗ ಟೈಮ್ ಬಂದು 2:30 ಆಗಿದೆ ಮಧ್ಯಾಹ್ನ. ಇವತ್ತೇ ಮೂರು ಜನಕ್ಕೂ ಕೊಡಬೇಕು ಅಂತ ಇರೋದು ಪ್ಲ್ಯಾನು. ಸೊ ಇವಾಗ ಇಬ್ಬರಿಗೆ ಕೊಟ್ಬಿಟ್ಟು ಊರಿಗೆ ಹೋಗಿ ಸ್ವಲ್ಪ ಕೆಲಸ ಇದೆ ಎಲ್ಲ ಮುಗಿಸ್ಕೊಂಡು ನೈಟು ಇನ್ನೊಬ್ಬರು ಅದಕ್ಕೆ ಊರಿಗೆ ಹೋಗ್ತೀವಿ.
ವ್ಯಾಪಾರ ಮಾಡ್ತಿದ್ದೀನಿ ಬಾರ ಆಕಾಶು. ನಾ ಕಣ ಹರಿ ಹೀರೋ.
21 700 ಇದೆ. ಅದು ಕೇಳಿ 50 ರೂಪಾಯಿ ಮಾರಿರೋದು.
ತಗೊಳ್ಳಿ. ತಗೊಳ್ಳಿ, ಚೆನ್ನಾಗಿರೋ ತಗೊಳ್ಳಿ.
ಯಾವ ತಳ ಹಾಕು ಮೂರು. ಎಷ್ಟಾಯ್ತವ? 300? 300 ಆಯ್ತಾ? ಜಾಸ್ತಿ ಆಯ್ತಲ್ಲವ?
50, 50.
150.
ಇದು 50. ನಾನ್ ಬಯಕಾಯ್ತದೇನವ ನೀನ್ ಮಗ ನೀನೇ. ಓ ತಾಯಿ, ನನ್ನ ತಾಂಡಾಗೆಲ್ಲಿ ನಿಲ್ಸ್ಬೇಡ ಕಣಪ್ಪ.
ನಿಲ್ಸಿ ಹೇಳ್ತೀನಿ ಅವ್ರ್ನ.
ಅವ್ವ, ಅವ್ವ, ನಮ್ ಹುಡುಗ ಬಿಟ್ಟಾನ ನನ್ನ, ನಮ್ಮನ ಬಿಟ್ಟಾನ ತಮ್ಮಯ್ಯ ಸುಮ್ಮನೆ.
ಹ್ಞೂ.
ಮಗ.
ಒಂದು ಅರ್ಧ ಮಾರು ಮೂರು ಹಾಕಿ.
Thank you.
ಹ್ಞೂ. ಆಮೇಲೆ ಎಷ್ಟು?
ಏನವ 150. ಮೂರ್ಕ ಹಾಕ್ಲ, ಒಟ್ಟಿಗೆ ಹಾಕ್ಲ ಮಗ?
ಬೇಡ ಬೇಡ ಹಾಕಿ. ತೊಳೆ ಕಟ್ಟವ.
ತೊಗೊಂಡಿದ್ದೆಲ್ಲ ಆಯಿತು. ಇವಾಗ ಶೋರೂಮ್ ಹತ್ರ ಬಂದ್ವಿ. ನಮಗೆ ಮೂರು ಜನ ಅತ್ತಿಗೆಯರು ಇರೋದು. ಸೊ ಅವ್ರಿಗೆ ಮೂರು ಡಿವೈಡ್ ಮಾಡ್ತಾ ಇದ್ದೀನಿ.
ಈಗ ಒಂದು 3 ವರ್ಷದಿಂದ ನಾವು ಅಮೌಂಟ್ನೇ ಕೊಡ್ತೀವಿ, ಅವ್ರಿಗೆ ಇಷ್ಟ ಬಂದಿದ್ದ ಸ್ಯಾರಿನ ತಗೊಳ್ಳಿ ಅಂತ ಅಂದ್ಬಿಟ್ಟು. ಮುಂಚೆ ಸ್ಯಾರಿ ತರ್ತಾ ಇದ್ವಿ, ಇವಾಗ ಒಂದು 3 ವರ್ಷದಿಂದ ದುಡ್ಡನ್ನೇ ಕೊಡ್ತಾ ಇದ್ವಿ, ಒಬ್ಬೊಬ್ಬರಿಗೆ 1,500 1,500 ಅಂತ ಅಂದ್ಬಿಟ್ಟು. ಸೊ ಮಾರ್ಕೆಟಲ್ಲಿ ತುಂಬ ಜನ ನಮ್ಮ ವೀಡಿಯೋಸ್ನ ನೋಡ್ತಾರಂತೆ, ಎಲ್ಲರಿಗೂ ತುಂಬ ಇಷ್ಟ ನಮ್ಮ ವೀಡಿಯೋಸು. ಹೋದಾಗೆಲ್ಲ ಮಾತಾಡಿಸ್ತಾರೆ ತುಂಬ ಚೆನ್ನಾಗಿ, ಫ್ರೀಯಾಗಿ ಹೂವನ್ನು ಕೂಡ ಕೊಡ್ತಾರೆ. ಅಂದರೆ ನನಗೆ ಮುಟ್ಕೊಳ್ಳೋಕ್ಕೆ ತಗೊಳವ ಮುಟ್ಕೊ ಅಂತ ಅಂದ್ಬಿಟ್ಟು. ಸೊ ಅವ್ರ ಪ್ರೀತಿ ನಿಜವಾಗ್ಲೂ ತುಂಬಾ ತೋರಿಸ್ತಾರೆ, ನಂಗಂತೂ ಖುಷಿ ಆಗುತ್ತೆ ಅಲ್ಲಿ ಹೋದಾಗೆಲ್ಲ.
ಹಾಂ, ಊರ್ಗೋಗ್ಬಿಟ್ಟು ಮತ್ತೆ ಅಕ್ಕೆಲ್ಲ
ಇಲ್ಲ. ಬತ್ತವ್ರಲ್ಲ, ನೀವು ಎಷ್ಟೊತ್ತಿಗೆ ಬಂದ್ರಿ?
ಬಂದಲ್ಲ ಅರ್ಧ ಗಂಟೆ ಆಯ್ತು. ನಾವು ಹಿಂದ್ಗಡೆಲ್ಲ ಬಂದು ಅಲ್ಲ, ಅಲ್ಲಿ ಇನ್ನೇನು ಉಂಡಾಯ್ತು ಬಂದು
ಒಂದಾಯ್ತು ಬಂದಾಯ್ತು.
ಅಲ್ಲಿ ಕೂತ್ಕೊಂಡು ಇನ್ನೇನು ಅದಕ್ಕೆ ಕೇಳಿದೆ. ನಮ್ಮ ಊರಿಗೆ ಬಂತನಲ್ಲ ಒಂದು ವರ್ಷ 2 ವರ್ಷ ಆಯ್ತು. ನಮ್ಮ ಅಪ್ಪ ಅಮ್ಮ
ಒಂದಲ್ವಾ?
2 ವರ್ಷ ಆಯಿತು.
ಇನ್ನೇನು ಇನ್ಯಾವಾಗ ಬಂದದ್ದು?
2 ವರ್ಷಕ್ಕೆ 4 ವರ್ಷ, 3 ವರ್ಷ, 4 ವರ್ಷ ಅಂತಿದ್ದು ಅಲ್ಲಿ.
ಇಲ್ಲ, ಒಟ್ನಲ್ಲಿ ಸತ್ಯನಾರಾಯಣ ಪೂಜೆ ಮಾಡ್ಸಿದ್ವಲ್ಲ ಹೋದ ವರ್ಷ ಎಲ್ಲ, ಆಚೆ ವರ್ಷ ಆಗ ಬಂದೆ, ಆಗಿಂದಲ್ಲ ಬಂದತ್ತಲ್ಲ.
ನಾಲ್ಕು ಬಂದಲ್ವ ಇಲ್ಲಿಗೆ? ಹ್ಞೂ ನೋಡತ್ ಇವಾಗ ಬತ್ತು ಮತ್ತೆ ಹೆಂಗ್ ಬರ್ತದೆ ಹೆಂಗ ನೋಡು.
ಇವತ್ತು ಹೊಸ ಕಾರಲ್ಲಿ ಬರೋ ಇವಾಗ ಬಂದೈತಿ ಈಗ, ಆಗಿಂದಲೂ ಬಂದತ್ತೆ ಇಲ್ಲ.
ಅಷ್ಟೊಂದು ದೊಡ್ಡ ದೊಡ್ಡದಲ್ಲಿ
ಹಾಲು ತಗೋ, ಹಾಲು ತಗೋ, ಹಾಲು
ಹಾಲು ಕೊಟ್ರ ಟೀನೇ ಕುಡೀರಿ.
ಜೀರ್ಣ ಆಗ್ತಲ್ಲ.
ಬೆಂಗಳೂರು ದುಡ್ಡು ಮಾಡಿ ನಿಂತಾಲಿ.
ಸುಮ್ಮನೆ ಯಾವ್ದಾರ ಸೆಕೆಂಡ್ಸ್ ಯಾವ್ದಾರು ತಗೊಬಿಟ್ಟು, ಇಲ್ಲಾಂದ್ರೆ ಒಡವೆ ತಾಳಿ ಬಸಿ. ಹಾಂ,
ತಾಂಡ ಬಿಡಿಗೇನು ಮುಂದಕ್ಕೆ ಮಾತಾಡ್ಬಾರ್ದವೆಲ್ಲ ಹೋದ್ಮೇಲೆ.
ನಂಗೇನು ಒಡವೆ ಇಷ್ಟ ಆಯ್ತಲ್ವ.
ನಿನ್ಗೆ ಇಷ್ಟ ನಿನ್ನ ಮಗಳಿಗೆ ಬೇಡವಾ?
ಮಾಡೋಣ ತಾಳಿ ಮುಂದೆ.
20,000 ಆತಂತಲ್ಲ, 20,000 ಬರ್ತದಂತಲ್ಲ, ಏನು ಮಾಡ್ತೀಯ?
ಮಗಳಿಗೆ ಅಷ್ಟೊತ್ತು ದುಡ್ಕತ್ತಾಳೆ. ಅಯ್ಯೋ ಬಾ, ಎಷ್ಟಾರು ಬಿಡೋದಿಲ್ಲ
ಏನು ಒಡವೆ ಹಾಕ್ಯಂಡು ಏನು ಜೀವನ ಮಾಡ್ಬೇಕಲ್ಲ ಬಾ.
ಅಲ್ಲ. 20,000 ಆದರೂ ಮಾಡ್ಸೋದಯ್ಯ, 40,000 ಮಾಡ್ಸೋದೇ ಮಾಡೋ ಟೈಮ್ ಬಂದಾಗ.
ಬಾಕಿ ಬಿಡಲಿ, ಆದರೂ ಮಾಡಲೇಬೇಕು. ಗಂಡಿರೋದು ಕಷ್ಟ ಕಂಡೈತಿ.
ಗಂಡಿರೋದಕ್ಕೆ ಕಷ್ಟ ಐತೆ.
ಗಂಡಿರೋ ಕಷ್ಟ ನೀವು ಹಂಚಿತ್ತಲ್ಲ, ಒದ್ದಾಡ್ತಾ ಇಲ್ಲ. ಈಗ ನಮ್ಮೂರಲ್ಲಿ ಒಂದು 10-15 ಹುಡ್ಲು ಹಂಗಾಗ್ಬಿಟ್ಟವೆ. ಮತ್ತೆ 15 ಮಂದಿ ಹುಡ್ಲು ಪಾಡ ತಗೋತಾವಳೆ.
ಎಷ್ಟೆಲ್ಲ ಈ ಶುಂಠಿ ಎಲ್ಲ ಹೋಯ್ತಾ ನಿಂದು?
ಲೈಟಾಗೈತೆ, ಹೋಗಿ ಹೊಡಿಬೇಕು ಮತ್ತೆ ಇನ್ನೊಂದು ರೌಂಡ.
ಔಷಧಿ ಕಂಟ್ರೋಲ್ ಆಗುತ್ತೊಟ್ಟಿಗಲ್ವಾ?
ನೋಡೋಣ ಎಷ್ಟೆಷ್ಟು ಆತ, ಹೆಂಗೆ ಆತ.
ಇನ್ನು ಎಷ್ಟು ತಿಂಗಳು ಬೇಕು?
3 ತಿಂಗಳು.
ಹೆಂಗಾರ ಬಾಯಿ 3 ತಿಂಗಳು ಹೆಂಗಾರು ಒದ್ದಾಡ್ಬಿಡು.
ನಾನು ನಮ್ಮ ಮಕ್ಕಂಗೆ ಯಾವತ್ತಿನ ಕೊಟ್ಟು ತೋಲ ಬರೀ ಬ್ಯಾಗ್ ಕೊಟ್ಟು ಹೋಗಿವಿ.
ಅದಕ್ಕೆ ಮತ್ತೆ ಜೊತೆಲಿ ಕರ್ಕೊಬರ್ಬೇಕು ಅಂತ ಹೇಳೋದು. ಗಾಡಿ ಕುಂಕುಮ ಕೊಡ್ತೀನಿ.
ಚೂರು ಕೊಡಿ, ಮಾಡ್ತಿದ್ದೀವಿ.
ಹ್ಞೂ, ಹೆಂಗೆ ಮಾರಿದ್ದು? 150?
100 ರೂಪಾಯಿ.
200 ರೂಪಾಯಿ.
100 ರೂಪಾಯಿ.
ಹಾಂ, 200?
200 ರೂಪಾಯಿ ಮರ.
ನಾನು ಅವತ್ತು ತಗೊಂಡೋಗಿದ್ದೆ ಮಗ 100 ರೂಪಾಯಿ ಕೊಟ್ಬಿಟ್ಟು.
ಹ್ಞೂ, ಈಗ ಅವರು ಹೂ ತಗೊಳಕ್ಕಾಗಲ್ಲ.
ಇಲ್ಲ, ನೂರೇನಪ್ಪ, ಒಂದು ನೂರು ನೂರು 150 ಕೊಟ್ಟದ್ದು.
100 ರೂಪಾಯಿ ಕೊಟ್ಟು ತಗೊಂಡೋಗಿದ್ದೆ ನಾನು ಕಣೆ, ಭಾನುವಾರ ದಿವಸ.
ಇವಾಗ ಕೊಟ್ಟು ಬಂದಿದ್ದು ಮೂರನೇ ಅತ್ತಿಗೆಗೆ. ಇವಾಗ ಮೊದಲನೇ ಅತ್ತಿಗೆ ಮನೆಗೆ ಹೋಗ್ತಾ ಇದ್ದೀವಿ ಅಲ್ಲಿಂದ ಬಂದ್ಬಿಟ್ಟು. ಏನ್ರಿ?
ಬ್ಯಾಗ್ ತಗೋದ.
ಮೊದ್ಲ ಕರಿಯ ಕರಿಯ ನರಿಗೊಂಚ ಕೆಂಪಾಗಿದೆ, ಮತ್ತೆ ಕರಿ ಅದ ಕರಿಯ ಬಣ್ಣ ಆಗೋಯ್ತು.
ಏನು ಮಾಡೋಕ್ಕಾಗತ್ತೆ?
ಅವ್ಳು ಮತ್ತೆ ಅದ ಕರಿ ಬಣ್ಣ.
ಅದು ಅಲರ್ಜಿ ಥರ ಆಗಿತ್ತಲ್ಲ ಫೇಸ್, ಅದಕ್ಕೆ.
ಚಾಕ್ಲೇಟ್ ಇದ್ರೆ.
ಒಟ್ಟ ಕ್ಲಿಯರ್ ಆಗಿ ಚುಚ್ಕೋತಾ ಇತ್ತು ಹುಡುಗೆ.
ಎಲ್ಲಿ ಚುಚ್ತೈತವ? ಹಾ, ಎಲ್ಲಿ ಚುಚ್ತೈತೆ?
ಒತ್ತರ ನಂಗಿ ಇಕ್ಕಿ ತಟ್ಟಿಂದ ಹುಸಿ ಆಡ್ತಾ ಇಲ್ಲ ಅವಳು.
ದೃಷ್ಟಿ ಆಯ್ತು.
ಹ್ಮ್.
ನಿಮ್ಮ ಅಮ್ಮ.
ಹೋಗು, ನಮ್ ಕಳ್ಸಕ್ರ ಹೋಗು.
ನೀನು ನಡ್ಕೊಂಡು ಹೋಗು. ನೋಡಲ್ಲ, ಚಾಕಿ ತಂತೀನಿ, ಚೆನ್ನಾಗೈತಂತೆ, ಎಷ್ಟು ಚೆನ್ನಾಗೈತೆ.
ಅಯ್ಯೋ ದೇವ್ರೇ, ಹೋಗತ್ತೆ.
ನೋಡು, ಅದು ಅವಳು ಇಳಿದು ಹೋಗಲ್ಲ ಈಗ. ಇಲ್ಲ ಇತ್ತಪ್ಪ.
ಇವೇನು ಹಾಕಲ್ಲ.
ಹಾಕ್ಬಿಡಿ.
ತಗೋ ಇನ್ನೊಂದು.
ಮೈಲೇಜ್ ಕಡಿಮೆ ಅಂತಲ್ಲ ಇವು. ಅದೇ ಮೈಲೇಜ್ ಕಡಿಮೆ ಆಗ್ತಂತಲ್ಲ, ನಿನ್ಗೆ ಎರಡು ನಲ್ಲೇ ಬಿಡ್ತಾರೆ.
ಏ ರಂಗಣ್ಣರ ಅಪ್ಪಗೆ ಕಣ್ರಿ.
ರಾಜ ಮಾವು ಕೇಳ್ತಾ ಇರೋದು.
ರಾಜ ಮಂಜು ಅಪ್ಪಗೆ.
ಇನ್ನೂ ಅಂತನ ಕೊಂಡಂತೆ ಈಗ ಅಲ್ಲಿ ಕೊಡ್ಬೇಕು.
ಈಗಿನಲ್ಲಿ ಅವಳು ಒಂದು ಪಾಲು ಏನು ನೋಡ್ತಲ್ಲ ಹಾಸ್ಪಿಟ್ಲ್ ಕಣ ಅಪ್ಪ.
ಕೊಡು ಒಂದೊಂದು ಜೀರ್ತಿ ಬಾಟ್ ನೀವು ಬರ್ತೀನಿ ಅನ್ನೋದು ಸುಮ್ಕೋದಿಲ್ಲ ಅಂದ್ರೆ ಹೋಗಿ ನಾವು.
ತೊಡ್ತಕ್ಕೂ ಇರ ಹೊಲ್ತಕ್ಕೆ.
ಹೋಗ್ಬೇಕು, ನಾವು ಹಾಲು ಕರ್ಕೊ ಬರ್ಬೇಕು, ಹುಳ ಜರ್ಕೋಗಿ ನೋಡ್ಬೇಕು, ಸೊಪ್ಪು ಕೊಡ್ದಾಕಬೇಕು, ದನ ಮೇವು ಹಾಕ್ಬೇಕು. ಅವ ಇಲ್ಲ.
ಅವ ಎಲ್ಲಿಗೋಯ್ತು?
ಹೂವ ಏನಾರು ಊರಿಗೆ ಬಂದಲ್ಲ.
ಹೋಯ್ತಾ?
ಊರಿಗೆ ಹೋಗ್ಬಿಟ್ಟು 3 ದಿವಸ ಆಯ್ತು.
ಇದು ಮಣ್ಣು ತಿಂದ್ರು ನಂಗಾಯ್ತು.
ಅದೇ ರೋಡ್ ಸೈಡ್ ಕೊಡಕ್ ಹೋಗ್ತಾರ ಬರೀ.
ಏನು ಕರ್ಗ ಕಾಣ್ತಾವಪ್ಪ, ಆ ಬೆಳಕು ಸೀರಾ ಕಾಣ್ತಾ ಇಲ್ಲ. ಬಲ್ಲಿ ಸಾಕು, ನಡೀತದೆ.
ಹೇಳಿದ್ರೆ ಹೋದ ಕವರ್ ಹಾಕ್ಬಿಡು.
ಸತ್ತ ಒಂದು ಹಾಕಿ ಇರ್ತದೆ, ಸಾಕಿಲ್ಲ ಅಂತ ಕೊಡಲ್ಲ. ಏನೂ ಮಾಡ್ತಿಲ್ಲ ನೀವು. ಏನೂ ಹಾಕಿಲ್ಲ. ಕಟ್ಟಿದ್ದ ಬಾಕ.
ಫ್ರೆಂಡ್ಸ್, ಇವಾಗ ಮನೆಗೆ ಬಂದ್ವಿ. ಟೈಮ್ ಬಂದು ಇವಾಗ 5 ಗಂಟೆ ಆಗಿದೆ. ಕರ ಬಿಡೋಕ್ಕೆ ನಮ್ಮ ಯಜಮಾನ್ರು ಹೋಗ್ತಿದ್ದಾರೆ. ಕರ ಬಿಟ್ಬಿಟ್ಟು ಬಂದು, ನಾನು ಹೋಗಲ್ಲ, ನಮ್ಮ ಮನೆಯವ್ರು ಹೋಗ್ತಾರೆ, ನಂಗೆ ಕೆಲಸ ಐತಿ. ಬಂದು ಮತ್ತೆ ಇನ್ನೊಬ್ರ ಅತ್ತಿಗೆಗೆ ಕೊಡೋಕೆ ಹೋಗ್ಬೇಕು. ನೈಟ್ ಹೋಗ್ತೀವಿ ಅವ್ರಿಗೆ ಕೊಡೋಕ್ಕೆ.
ಹಾಂ.
ಹೊಟ್ಟೆಗೆ ಅನ್ನ ತಿಂದು ನಡಿ. ಚಾಕ್ಲೇಟ್ ಅಂಡ್ ಚಾಕ್ಲೇಟ್ ಬರ ಇಲ್ಲಿ.
ಚಿನ್ನ ಮುಟ್ಟ ಮನೆ ಕೇಳ್ಬೇಕಲ್ಲ, ಚರ್ಚೆ ಮಾಡುವನ.
ಓಕೆ, ಚೇಂಜ್ ಮಾಡೋಗಿ. ಸರಿ ಬರ್ರಿ ಸರಿಗೆ.
ಹಾಲೆಲ್ಲ ಕರೆದಾಕ್ಬಿಟ್ಟು ಮತ್ತೆ ಇವಾಗ ಸಂಜೆ ಎರಡನೇ ಅತ್ತಿಗೆ ಮನೆಗೆ ಹೋಗ್ತಾ ಇದ್ದೀವಿ. ಮಕ್ಕಳನ್ನ ಟ್ಯೂಷನಿಗೆ ಕಳಿಸ್ಬಿಟ್ಟು, ಸೊ ಅವ್ರಿಗೆ ಟೆಸ್ಟ್ ಇತ್ತು ಅಂತ ಹೇಳಿದ್ನಲ್ವಾ, ಹಾಗಾಗಿ ಅವ್ರನ್ನ ಟ್ಯೂಷನಿಗೆ ಕಳಿಸಿ ಅವ್ರು ಬೇಡ ಅಂತ ಅಂದ್ಬಿಟ್ಟು ನಾನು ಮತ್ತು ನಮ್ಮ ಹಸ್ಬೆಂಡ್ ಇಬ್ಬರೇ ಹೋಗ್ತಾ ಇದ್ದೀವಿ.
ನಾಗಂಟಿ ಕಳ್ಸವ್ರೆ, ಫೋನ್ ಮಾಡಿ. ಹ್ಞೂ ಹ್ಞೂ. ಗೇಟ್ ಹಾಕ್ರಿ, ಕೈಲಿ ಬ್ಯಾಗ್ ಐತೆ.
ನೀಟಾಗಿ ಬರಲಿ ಎಲ್ಲ ಅಲ್ಲೆಲ್ಲವ ಏನು ಮತ್ತೆ ತುಂಬ ನಿಮ್ಮ ಮಾಡಿ.
ಹಾಂ.
ಇಲ್ಲೇನು ಇಲ್ಲ.
ಅದೇನಂದ್ರಲ್ಲ ಆಗ್ಲೇ.
ಯಾವ ಥರ ಕೊಡು.
ಟೀನೇ ಕೊಡಿ.
ಅಲ್ಲ, ಅವ ನಿಮ್ಮ ಟೀ.
ಶುಂಠಿ ಶುಂಠಿ ಹಾಕು.
ಗಂಟ್ಲೆ ಹಾಕೊಂತಾರ ಐತೆ.
ಎಲ್ಲ ಸಿಲ್ಲ ಡ್ಯೂಟಿ.
8 ತಿಂಗ್ಳಿಗೆ ಬಿತ್ತಾ? 7 ತಿಂಗಳು. ಎಷ್ಟನೇ ತಾರೀಕು ಬರಬೇಕು?
ಎಲ್ಲರ ಮನೆ ವಿಚಾರ, ಆ ವಿಚಾರ, ಈ ವಿಚಾರ ಗೊತ್ತಾಗಿರುತ್ತೆ ಹೆಂಗಸರಿಗೆ.
ಅವೆಲ್ಲ ನಾವು ಕೇಳ್ಕೊಳಕ್ ನೆರಮ ನಾವು.
ಓ.
ಕುಡಿತೀರಿ ನೀವು ಟೀಯ?
ಕುಡಿಯೋಕೆ.
ಕುಡ್ದಾಯ್ತು.
ನೀವು ಊಟ ಮಾಡಿ.
ಇಲ್ಲ, ಅಲ್ಲಿಗೆ ಹೋಗ್ತೀನಿ.
ಅಲ್ಲ, ನೀವುವಾ?
ಹೋಗ್ತೀನಿ.
ಹಾಂ.
ನೋಡು, 83 ವರ್ಷ ಹೆಂಗೈತೆ.
ಅಲ್ವಾ, ನಾನು ಅದೇ ನೋಡ್ತೀನಿ. ಅಪ್ಪ ಅಮ್ಮ ಅದು ಮಗ ಅಮ್ಮ ನೋಡಿ, ಇವಾಗ ಅನ್ಸೋದೇ ಇಲ್ಲ. ಹೆಂಗ ಹೋಗಿದಾರೆ ಇನ್ನ.
ಆರ ಗುದ್ದೆ ಹಿಡ್ಕೊಂಡು ಗೇದ್ರೆ ಮೂಳೆ ಮಾಂಸ ಎಲ್ಲ ಗಟ್ಟಿ ಆಯ್ತು.
ಅಮ್ಮ ತಮ್ಮ ಇದ್ದಂಗೆ ಅವರ.
ಅಕ್ಕ ತಮ್ಮನ್ ತರ ಕಾಣಿಸ್ತಾರೆ.
ಉಂಡು ಉಂಡು ಕುತ್ಕೊಂಡ್ರೆ ಇನ್ನೇನಾಗ್ತೈತೆ? ಜೋಳ ಬಿದ್ದು ಹೋಯ್ತೈತಿ.
ಅಕ್ಕ ತಮ್ಮ ಇದ್ದಂಗೆ ಅವರ ಅಂದೆ.
ನೋಡಿ ಸ್ಟಿಕ್ಕಿ.
ಸಾಕು ಸಾಕು.
ಯಾಕೆ ಇಬ್ರು ಕೆಮ್ತಾ ಇದ್ದೀರಲ್ಲ?
ನಮ್ಗೆ ಯಾಕೋ ನೆನ್ನೆಯಿಂದ ಒಂಥರ ಗಂಟ್ಲಿದೆ.
ಅಲ್ಲಿ ಇಲ್ಲಿ ನೀರು ಕುಡಿತೀರಲ್ಲ.
ನೀನು ಸಾಕು.
ನೋಡಿ ಕಣ.
ಹ್ಞೂ, ಸಾಕು.
ಮಳೆ ಹುಳ್ಳಿ ಕಾಳು.
ನಾನೀಗ ಬರಕ್ಲಣ, ನೀವು ಇನ್ನೇನು ಇಷ್ಟೊತ್ತಾದ್ಮೇಲೆ ಬರಕ್ಲ ಅನ್ಕೊಂಡು.
ನಾವು ಇಷ್ಟೊತ್ತಾದ್ಮೇಲೆ.
ಅವ್ರು ಕರ ಬಿಟ್ಬಿಡು ಬರ್ಬೇಕಲ್ಲ.
ಅಲ್ಲಿ ಕೊಡ್ತಾವ, ಹಾಕ್ಲಾ?
ಹ್ಞೂ, ಸಾಕು. ಯಾವುದು? ಹುಸಿ ಹಾಕಿ, ಹುಸಿ ಹಾಕಿ.
ಬೆಣ್ಣೆ ತಿನ್ಬೇಕಂತ
ತುಪ್ಪ ಹಾಕ ಬಂದಪ್ಪ.
ಹಾಕಿದ್ವಿ ಬೆಣ್ಣೆ.
ಹಾಕಲ್ವಾ ಮತ್ತೇನು?
ಬೆಣ್ಣೆ ತಿಂದ್ರೆ ಅನ್ನೋದಿದೆ, ತುಪ್ಪ ತಿನ್ನಬಾರ್ದಷ್ಟೇ.
ಹ್ಞೂ.
ಬೆಣ್ಣೆ ಎಷ್ಟು ಬೇಕಾದ್ರೂ ತಿನ್ಬೋದು.
ತುಂಬ ತುಂಬ ಮಕ್ಕಳು.
ಸರಿ ಹೋಗು.
ಸಂಬಮ್ಮ ಮಾಡೆ.
ಮಾಡೇ ಇಲ್ವಾ?
ಸಂಬಮ್ಮ ಮಾಡುವಂದೆ.
ಏನಂತೆ?
ಸಂಬಮ್ಮನ ಹಾಕಿ ಮೊದಲು.
ಏನು ಮಾತಾಡ್ತಾನೆ ಇಲ್ಲಪ್ಪ.
ಯಾರು?
ಸಂಬಮ್ಮ.
ಏನ್ ಮಾತಾಡ್ತಿ?
ಹಾಕಿದ್ರೆ ಬೆಳಗ್ಗೆ ಎದ್ದಾಗಲ್ಲ ಅವರು ಸಂಬಮ್ಮನ ಹಬ್ಬಗಳಿಗೆ ಗೊತ್ತಾಗಲ್ಲ, ಅದಕ್ಕೆ ಕೇಳ್ತೀನಿ ನೋಡಿ.
ಆ?
ಏನು ಮಾಡ?
ನಮ್ಮೂರಲ್ಲಿ ಒಟ್ಟು ಮುಂಚೆ ಒಬ್ರಿಗೂ ಗೊತ್ತಿರ್ಲಿಲ್ಲ ಇವಳು ಅಂತವ.
ಹ್ಞೂ.
ಈ ಎಂಗೇಜ್ಮೆಂಟ್ ವಿಡಿಯೋ ಯಾವಾಗ ಬಿಟ್ಲೋ ಆಗ್ಲಿಂದ ಗೊತ್ತಾಗ್ಬಿಟ್ಟೈತಿ. ಪ್ರತಿಯೊಬ್ರು ಕೇಳ್ತಾರೆ.
ಯಾರನ್ನ?
ಸಂಜುನ.
ಹ್ಞೂ.
ಅದಕ್ಕೆ ಸಮ್ಮಮ್ಮನ ಬಿಟ್ಟು ಸಮ್ಮಮ್ಮನೆಲ್ಲ ಕೇಳ್ತಾರೆ ಹೋದಾಗೆಲ್ಲ. ಒಂದು ಯಾವ್ದೋ ಒಂದು ಆಕ್ಟಿಂಗ್ ಮಾಡ್ಬೇಕು, ಯಾವ್ದೋ ಒಂದು ಬೈಯೋದು ಬೈದಿದ್ದಾಗ ಹಾಕ್ಬಿಡ್ಬೇಕಲ್ಲ.
ಗೊತ್ತಾಯ್ತಲ್ಲ ಒಟ್ಟು ಬಿಡಿ.
ಚೆನ್ನಾಗಿ ಮಾತಾಡಿದ್ರೆ ಬಿಡು ಅಂತ ಬಿಡು ಹೇಳ್ತಾರೆ ಹಾಗಾದ್ರೆ.
ನಮ್ಮ ಅಜ್ಜಿ ತಲ ಇವ್ರವ್ವ ಅವ್ ತಮ್ದಿರ್
ಹಾಂ, ಸಾಕ್ ಬಿಡಿ. ಅಯ್ಯೋ, ಅಷ್ಟೊಂದು ಹಾಕಿದ್ದಲ್ಲ.
ಬಂದ್ರೆ ಹಾಲ್ ಬಿಟ್ಟು ಅನ್ನ ಎಕ್ಕಿ ಊಟ ಇಕ್ಕಿ ಕಳ್ಸೋದು ನಾವು ಮದ್ವೆಗೆ ಬಂದಾಗ.
ಹ್ಞೂ, ಕಾಯಿ ಕಣತಂದ್ರೆ ಹಾಲು ಬಿಟ್ಟು ಸ್ವಲ್ಪ.
ನೋಡಿ ಎಷ್ಟಿಕ್ಲೆ ಸಕ್ಕರೆ ನಿಂಗೆ ಮಂಜ
ಹ್ಞೂ, ಸಾಕು ಸಾಕು ಸಾಕು. ಹಾಲನ್ನ ಊಟ ಮಾಡೋಗ್ಬೇಕಂತೆ.
ಏ, ಒಂಚೂರು ಊಟ ಮಾಡ, ಹಾಲನ್ನ
ಹಾಲನ್ನ ಉಣ್ಬೇಕಂತೆ.
ನಮ್ಮಲ್ಲಿ ಯಾವ ಕಾಲದಲ್ಲೂ
ಉಣ್ಬೇಕು.
ಹ್ಞೂ.
ಹಾ, ಹಾಲು ಕೊಡೋಣ ಕುಡಿತೀಯಾ?
ಹಾಲಿಲ್ಲ ಅನ್ನಂಗಿಲ್ಲ, ಕರ ಇಲ್ಲ ಅನ್ನಂಗಿಲ್ಲ.
ಏನು ಬೇಡ.
ಗ್ಲಾಸ? ಹಾ,
ಒಂದ್ರ ತಪ್ಪ ಒಂದು ಹಾಕೋ.
ಏನು ಬೇಡ.
ಬಜ್ಜಿ ಕೊಡ್ಲೇನಂದೇಡ?
ಸಾಕು.
ನಮ್ಮಲ್ಲಿ ಯಾವ ಕಾಲದಲ್ಲೂ ಹಾಲು ಇಲ್ಲ ಅನ್ನಂಗೆ ಇಲ್ಲ.
ಹ್ಞೂ, ಅವತ್ತಿನ ಕಾಲದಲ್ಲೆಲ್ಲ ಹಂಗೆ ಅಂತಲ್ವಾ, ಕೈ ಕಣ ತಂದ್ರೆ ಹಾಲು ಅನ್ನ ಇಟ್ಬಿಟ್ಟು ಕಳ್ಸಾರಂತೆ.
ಹಾಲನ್ನ ಇಕ್ಬೇಕಂತೆ ಕಾಯ್ಕಣ ತಂದರ್ಗಿ, ಅದು ಇದಂತೆ.
ಹ್ಞೂ.
ನೋಡಿ ನೆನ್ಕೊಂಡಿದ್ದಲ್ಲಿ ನೀನು ಗೊತ್ತಲ್ಲ.
ಹೇಳ್ಬಿಟ್ಟಾರೆ.
ಹಾ,
ಒಗ್ಗಟ್ಟು ಹೇಳಕ್ ಹೋತಾಳಲ್ಲ.
ಸಮ್ಮಮ್ಮರು ಹೋಗೇ ಬಿಟ್ರಲ್ಲ.
ಅಯ್ಯೋ ಅವಿ, ಬಳೆ.
ಹ್ಞೂ, ಬೆಳೆ ಚೇಂಜ್ ಅಲ್ವಾ?
ಯಾರು ಬಂದವೆ?
ಹಾಂ.
ಒಬ್ರಿಗೆ ಕೊಟ್ಟಿಲ್ಲ.
ಒಬ್ರಿಗೆ ಗೊತ್ತಿಲ್ಲ.
ತಾಯಕನ್ ಕೊಟ್ಲವಾ? ಯಾರಿಗೆ ಕೊಟ್ಟಲ್ಲ?
ಹಾಂ, ತಾಯಕಂಗೆ ಅನ್ಸುತ್ತೆ.
ಹ್ಞೂ.
ಬೆಳಗ್ಗೆ ಹಂಗೆ ಕೊಟ್ಬಿಟ್ಟೋಗೈತಿ.
ಅಲ್ಲಿ ಇಟ್ಟು ಮನೇಲಿ ಬರುತ್ತಲ್ಲ
ಹ್ಞೂ,
ಬಂದ ಕೊಡಿ.
ಊರಿಗೆ ಹಾಕೊಡು, ಮತ್ತೆ ಅದನ್ನೇ ಓದ್ಕೊಂಡೆ ಇನ್ನೇನು ಬೇಡ.
ಹ್ಞೂ.
ಬಳೆ ತಂದವಲ್ಲ ಅಂತಾರೆ ಈಗ ಅವರು.
ಫೋನ್ ಮಾಡಿ ಹೇಳು.
ಫೋನ್ ಮಾಡಿ ಹೇಳು. ಗೊತ್ತಾಳಲ್ಲ, ಯಾವ ವರ್ಷಕ್ಕೆ ಕೊಟ್ಟು ಬಳ ಕೊಟ್ರ ಅಂತೀರ, ಅದಿನ್ನೇನು ಮರ್ತಾದ್ಮೇಲೆ ಏನು ಮಾಡೋಕ್ಕಾಗತ್ತೆ?
ನಮ್ಮ ಬಾವ ಪಕ್ಕ ದೂರಕ್ಕೆ ಹೋಗ್ಬಿಡ್ತಲ್ಲ ಅದಕ್ಕೆಂಡು.
ಶಾರದಾ ಹಾಕಿ ಒಂದ ನೀನು ಎಷ್ಟು ಹೇಳಿದ್ರು ತಲೊಳಕ್ಕೆ ಹೋಗ್ಲಕ್ಕ ಇವ್ರಿಗೆ.
ಬುಡಿ, ಇರ್ಲಿ.
ಅಲ್ಲ, ಈಗಲ್ಲ ನಾನು ಹೇಳಿದ್ರೆ ಶಾಂಪ್ ಕುದ್ಕ ಬಡಿಕೊಂಡ್ರೆ ವೀಡಿಯೋ ಮಾಡ್ಕೊತಾಳೆ. ಶಾಂಪು ಬಡಿಕ ನೀನು ಹೇಳಿದ್ರು ತಲೊಳಕ್ಕೆ ಹೋಗಲ್ಲ ಅವ್ರಿಗೆ.
ಬಿಡು, ಏನೂ ಆಗ್ತಿಲ್ಲ.
ಅಯ್ಯೋ ಬುಡಿ, ಏನಾಗುತ್ತೆ?
ಸ್ಟೀಲ್ ಬಾಡಿ ಅದು.
ನಮ್ಮ ಅತ್ತಿಗೆಯರಿಗೆ ಎಲ್ಲರಿಗೂ ಕೂಡ ಕಾಯ್ಕಣ ಕೊಟ್ಟಿದ್ದಾಯಿತು. ಊಟನ ಇಲ್ಲೇ ಮುಗಿಸ್ಕೊಂಡು ಇವಾಗ ಮನೆಗೆ ಹೊರಡ್ತಾ ಇದೀವಿ. ಇವಾಗ ಮನೆಗೆ ಬಂದ್ವಿ. ನಾವು ಬರೋಷ್ಟ್ರಲ್ಲಾಗಲೇ ಮಕ್ಕಳು ಟ್ಯೂಷನಿಂದ ಬಂದಿದ್ರು. ನಮ್ಮ ಅತ್ತೆ ಮನೇಲೇ ಊಟ ಎಲ್ಲ ಮಾಡಿದ್ರು. ಸೊ ಓಕೆ, ಇಷ್ಟನ್ನ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರು ಅದೃಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.